ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ನ ಮತ್ತೊಂದು ಸ್ಫೋಟಕ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ತೆರೆದಿಡ್ತಾ ಇರೋ ಕಥೆ ನಿಮ್ಮನ್ನ ಬೆಚ್ಚಿ ಬೀಳಿಸಬಹುದು. ನಮ್ಮ ಹಣ ಬ್ಯಾಂಕಿನಲ್ಲಿ ಎಷ್ಟು ಸುರಕ್ಷಿತ ಎಂಬ ಪ್ರಶ್ನೆಯನ್ನ ನಿಮ್ಮೊಳಗೆ ಹುಟ್ಟು ಹಾಕಬಹುದು. ಹೌದು, ನಾವು ಮಾತಾಡ್ತಾ ಇರೋದು ಬಿಸಿಲನಾಡು ವಿಜಯಪುರದ ಬಗ್ಗೆ. ಭೀಮಾ ತೀರದ ನೆತ್ತರ ಕತೆಗಳಿಂದಲೇ ಕುಖ್ಯಾತವಾದ ಈ ನೆಲದಲ್ಲಿ ಈಗ ಮತ್ತೊಂದು ಭಯಾನಕ ಘಟನೆ ನಡೆದಿದೆ. ಇದು ರಾಜ್ಯದ ಇತಿಹಾಸದಲ್ಲೇ ನಡೆದ ಅತ್ಯಂತ ದೊಡ್ಡ ಬ್ಯಾಂಕ್ ದರೋಡೆಗಳಲ್ಲಿ ಒಂದು. ಏನಿದು ಘಟನೆ? ಸಿನಿಮಾಗಳನ್ನು ಮೀರಿಸುವಂತೆ ನಡೆದ ಈ ದರೋಡೆ ನಡೆದಿದ್ದು ಹೇಗೆ? ಎಲ್ಲವನ್ನೂ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಅದು ಸೆಪ್ಟೆಂಬರ್ 16, ಮಂಗಳವಾರ. ಸೂರ್ಯ ಮುಳುಗಿ ಕತ್ತಲು ಜಗತ್ತನ್ನು ಆವರಿಸಲು ಆರಂಭಿಸಿತ್ತು. ವಿಜಯಪುರದ ಚಡಚಣ ಪಟ್ಟಣದ ಎಸ್‌ಬಿಐ ಬ್ಯಾಂಕಿನಲ್ಲಿ ದಿನದ ವಹಿವಾಟು ಮುಗಿದಿತ್ತು. ಸಿಬ್ಬಂದಿ ಲೆಕ್ಕಪತ್ರ ಮುಗಿಸಿ ಮನೆಗೆ ಹೊರಡುವ ತರಾತುರಿಯಲ್ಲಿದ್ರು. ಸಮಯ ಸಂಜೆ 6:30 ದಾಟಿತ್ತು. ಎಲ್ಲವೂ ಶಾಂತವಾಗಿತ್ತು. ಆದರೆ ಆ ಶಾಂತಿ ಕೆಲವೇ ಕ್ಷಣಗಳದ್ದಾಗಿತ್ತು. ಸೈನಿಕರಂತೆ ವೇಷ ಧರಿಸಿದ್ದ ಆ ಕಳ್ಳರ ದೃಷ್ಟಿ ಬ್ಯಾಂಕ್ ಮೇಲೆ ಬಿದ್ದಿತ್ತು. ಸಂಖ್ಯೆಯಲ್ಲಿ ಏಳೆಂಟರಷ್ಟಿದ್ದ ಇವರ ಕೈಯಲ್ಲಿ ನಾಡ ಪಿಸ್ತೂಲ್ಗಳು, ಕಣ್ಣು ಕೋರೈಸುವ ಚಾಕುಗಳಿದ್ವು. ಅವರು ಒಳಗೆ ನುಗ್ಗಿದ ವೇಗಕ್ಕೆ ಸಿಬ್ಬಂದಿ ಒಂದು ಕ್ಷಣ ಕಲ್ಲಾಗಿ ಬಿಟ್ರು. ಏನಾಗ್ತಿದೆ ಅಂತ ಯೋಚಿಸುವಷ್ಟರಲ್ಲಿ ಕ್ಷಣಾರ್ಧದಲ್ಲಿ ಇಡೀ ಬ್ಯಾಂಕ್ ಅವರ ಕಪಿಮುಷ್ಟಿಯಲ್ಲಿತ್ತು. ಶಬ್ದ ಮಾಡಿದ್ರೆ ಶವ ಆಗ್ತೀರಾ, ಇದು ಅವರ ಮೊದಲ ಎಚ್ಚರಿಕೆ. ಮ್ಯಾನೇಜರ್, ಕ್ಯಾಶಿಯರ್ ಯಾರನ್ನೂ ಬಿಡ್ಲಿಲ್ಲ. ಎಲ್ಲರನ್ನೂ ಒಂದೇ ಕೊಠಡಿಯಲ್ಲಿ ಕೂಡಿ ಹಾಕಿ ಕೈಕಾಲು ಕಟ್ಟಿ ಬಾಯಿ ಮುಚ್ಚಿಸಿದ್ರು. ಅವರ ಮುಂದಿನ ಟಾರ್ಗೆಟ್ ಇದ್ದಿದ್ದು ಒಂದೇ, ಬ್ಯಾಂಕಿನ ಹೃದಯ, ಅಂದ್ರೆ ಸ್ಟ್ರಾಂಗ್ ರೂಮ್. ಬೆದರಿಸಿ ಮಾಹಿತಿ ಪಡೆದು ಸ್ಟ್ರಾಂಗ್ ರೂಮ್ನ ಬಾಗಿಲು ತೆರೆದ್ರು. ಅಲ್ಲಿ ಕಂಡಿದ್ದು ಕೋಟಿ ಕೋಟಿ ಹಣದ ಕಂತೆಗಳು, ಚಿನ್ನದ ಹೊಳಪು. ಸಿಕ್ಕಿದ್ದನ್ನೆಲ್ಲ ಚೀಲಗಳಿಗೆ ತುಂಬಿಕೊಂಡ್ರು. ಬರೋಬ್ಬರಿ 50 ಕೆಜಿ ಚಿನ್ನ, 8 ಕೋಟಿ ನಗದು. ಕೆಲವೇ ನಿಮಿಷಗಳಲ್ಲಿ ಎಲ್ಲವನ್ನೂ ದೋಚಿ ಮಹಾರಾಷ್ಟ್ರದ ಕಡೆಗೆ ತಮ್ಮ ವಾಹನಗಳಲ್ಲಿ ಗುಂಡಿನ ವೇಗದಲ್ಲಿ ಪರಾರಿಯಾದ್ರು. ಇತ್ತ ಗ್ರಾಹಕರೊಬ್ಬರಿಂದ ವಿಷಯ ತಿಳಿದು ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ರು. ಎಸ್ಪಿ ಲಕ್ಷ್ಮಣ ನಿಂಬರಗಿ ಅವರೇ ಖುದ್ದು ತನಿಖೆಗೆ ಇಳಿದ್ರು. ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿ ಇಡೀ ಪಟ್ಟಣವೇ ಬ್ಯಾಂಕ್ ಮುಂದೆ ನೆರೆದಿತ್ತು. ಆದ್ರೆ ಈ ಕಳ್ಳರ ಆಟಕ್ಕೆ ಕ್ಲೈಮ್ಯಾಕ್ಸ್ ಬರೆದಿದ್ದು ಮಾತ್ರ ವಿಧಿಯಾಟ. ಕಥೆಗೆ ಅಸಲಿ ಟ್ವಿಸ್ಟ್ ಸಿಕ್ಕಿದ್ದೇ ಇಲ್ಲಿ. ಮಹಾರಾಷ್ಟ್ರದ ಹುಲಜಂತಿ ಬಳಿ ದರೋಡೆಕೋರ ವಾಹನ ಭೀಕರ ಅಪಘಾತಕ್ಕೀಡಾಯಿತು. ಜನರು ಸೇರ್ತಿದ್ದಂತೆ ಪ್ರಾಣ ಉಳಿದ್ರೆ ಸಾಕು ಅಂತ ದರೋಡೆಕೋರರು ತಾವು ದೋಚಿದ್ದ ಕೋಟ್ಯಂತರ ಮೌಲ್ಯದ ಚಿನ್ನ, ಹಣ ವಾಹನ ಎಲ್ಲವನ್ನು ಅಲ್ಲೇ ಬಿಟ್ಟು ಜೀವ ಕೈಯಲ್ಲಿ ಹಿಡಿದು ಓಡಿ ಹೋದ್ರು. ಸದ್ಯ ಕರ್ನಾಟಕ ಪೊಲೀಸರು ಮಹಾರಾಷ್ಟ್ರಕ್ಕೆ ದೌಡಾಯಿಸಿದ್ದು ಚಲ್ಲಾಪಿಲ್ಲಿಯಾದ ಚಿನ್ನ ಮತ್ತು ಆ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಸ್ನೇಹಿತರೆ, ಚಡಚಣದ ಈ ಘಟನೆ ಒಂದು ಸ್ಯಾಂಪಲ್ ಅಷ್ಟೇ. ಕಳೆದ ಹಲವು ತಿಂಗಳುಗಳಿಂದ ಕರುನಾಡಿನಲ್ಲಿ ನಡೆಯುತ್ತಿರುವ ದರೋಡೆಗಳ ಸರಣಿ ನೋಡಿದ್ರೆ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯ ಸುರಕ್ಷತೆಯ ಬಗ್ಗೆಯೇ ಅನುಮಾನ ಮೂಡ್ತಿದೆ. ಕೇಸ್ ಫೈಲ್ 1, ಆಪರೇಷನ್ ಕೋಟೆಕಾರು. ಅಂದು ಜನವರಿ 17, 2025 ಮುಖ್ಯಮಂತ್ರಿಗಳು ಮಂಗಳೂರಿನಲ್ಲಿದ್ದ ದಿನವೇ ಅವರ ಮೂಗಿನ ನೇರಕ್ಕೆ ಕೋಟೆಕಾರು ಸಹಕಾರಿ ಬ್ಯಾಂಕ್ಗೆ ನುಗ್ಗಿದ್ದ ಮುಂಬೈ ಗ್ಯಾಂಗ್ 14 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ದೋಚಿತ್ತು. ದುರಸ್ತಿಯಲ್ಲಿದ್ದ ಸಿಸಿಟಿವಿ, ಬೇರೆಡಿದ್ದ ಭದ್ರತೆ ಎಲ್ಲವನ್ನು ಪಕ್ಕ ಪ್ಲಾನ್ ಮಾಡಿ ನಡೆಸಿದ ಸ್ಕೆಚ್ ಇದು. ಕೇಸ್ ಫೈಲ್ 2, ನೆಟ್ಫ್ಲಿಕ್ಸ್ ನೋಡಿ ಕಳ್ಳನಾದ. ದಾವಣಗೆರೆಯ ನ್ಯಾಮತಿಯಲ್ಲಿ ಸಾಲ ಸಿಗ್ಲಿಲ್ಲ ಎಂಬ ಸಿಟ್ಟಿಗೆ ಬೇಕರಿ ಮಾಲೀಕನೊಬ್ಬ ನೆಟ್ಫ್ಲಿಕ್ಸ್ ವೆಬ್ ಸೀರೀಸ್ ನೋಡಿ ಸ್ಫೂರ್ತಿ ಪಡೆದು ಗ್ಯಾಸ್ ಕಟರ್ ಬಳಸಿ 17 ಕೆಜಿ ಚಿನ್ನ ಲೂಟಿ ಮಾಡಿದ್ದ. 2024ರ ಅಕ್ಟೋಬರ್ನಲ್ಲಿ ಈ ಘಟನೆ ನಡೆದಿತ್ತು. ಕೇಸ್ ಫೈಲ್ 3, ಮನಗೂಳಿ ಮಹಾಲೂಟಿ, ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ. ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಅಂದರೆ 53 ಕೋಟಿ ರೂಪಾಯಿ ಮೌಲ್ಯದ ದರೋಡೆ ನಡೆದಿದ್ದು ಇದೇ ವಿಜಯಪುರದ ಮನಗೂಳಿಯಲ್ಲಿ. 2025ರ ಮೇನಲ್ಲಿ ನಡೆದಿದ್ದ ಈ ಮಹಾ ದರೋಡೆಯ ಮಾಸ್ಟರ್ ಮೈಂಡ್ ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ಅದೇ ಬ್ಯಾಂಕಿನ ಮಾಜಿ ಮ್ಯಾನೇಜರ್. ಹಾಲಿವುಡ್ ಸಿನಿಮಾ ನೋಡಿ ನಕಲಿ ಕೀಲಿ ಬಳಸಿ ಪೊಲೀಸರ ದಾರಿ ತಪ್ಪಿಸಲು ಮಾಟ ಮಂತ್ರದ ನಾಟಕವಾಡಿದ್ದ ಈತ ಕೊನೆಗೆ ಖಾಕಿ ಬಲೆಗೆ ಬಿದ್ದಿದ್ದ. ಸಿನಿಮಾ ಸ್ಫೂರ್ತಿ, ಸಿಬ್ಬಂದಿಯ ನಿರ್ಲಕ್ಷ್ಯ ಮತ್ತು ಕೆಲವೊಮ್ಮೆ ರಕ್ಷಕರೇ ಭಕ್ಷಕರಾಗೋದು, ಈ ಎಲ್ಲ ಪ್ರಕರಣಗಳು ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯ ಎದೆ ನಡುಗಿಸ್ತಿದೆ. ಪೊಲೀಸರು ತಮ್ಮ ಚಾಣಾಕ್ಷತನದಿಂದ ಹಲವು ಪ್ರಕರಣಗಳನ್ನು ಭೇದಿಸಿದ್ರು ಹೊಸ ಹೊಸ ಕಳ್ಳರು ಹುಟ್ಟಿಕೊಳ್ತಲೇ ಇದ್ದಾರೆ. ಈ ದರೋಡೆಗಳ ಸರಣಿ ಜನರಲ್ಲಿ ಆತಂಕ ಸೃಷ್ಟಿಸಿದೆ. ಹಾಗಾದ್ರೆ ಬ್ಯಾಂಕ್ಗಳು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕಲ್ವಾ? ಭದ್ರತಾ ವ್ಯವಸ್ಥೆಯನ್ನ ಮತ್ತಷ್ಟು ಬಲಪಡಿಸಬೇಕಾದ ತುರ್ತು ಈಗ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬ್ಯಾಂಕ್ಗಳ ಸುರಕ್ಷತೆಯ ಬಗ್ಗೆ ನಿಮಗೆಷ್ಟು ನಂಬಿಕೆ ಇದೆ? ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನ ಖಂಡಿತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಕನ್ನಡಿಗನಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.